ಹಾಯ್, ಹಲೋ, ನಮಸ್ಕಾರ. educationmaster YouTube ಚಾನಲ್ಗೆ ಸ್ವಾಗತ. ಇವತ್ತೇನು ನೋಡೋಣಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಅಪ್ಡೇಟ್ ಕೆ ಎ ವೆಬ್ಸೈಟ್ ಅಂದ್ರೆ ಪಶುಪಾಲನೆ ಮತ್ತು ಪಶು ವೈದ್ಯರ ಸೇವಾ ಇಲಾಖೆ ಒಳಗೆ ಮೊನ್ನೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ರಿ. ಈಗ ತಾತ್ಕಾಲಿಕ ಆಯ್ಕೆ ಪಟ್ಟಿ, ಅಂತಿಮ ಆಯ್ಕೆ ಪಟ್ಟಿ ಬಿಟ್ಟಾರ, ನೋಡಿ ಬರ್ರಿ. ನೀವು ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ ಫಸ್ಟ್ಗೆ ಗೂಗಲ್ಗೆ ಹೋಗ್ರಿ, ಇಲ್ಲಕ್ಕ ಕ್ರೋಮ್ ಓಪನ್ ಮಾಡಿರಿ. ಕ್ರೋಮ್ ಕ್ರೋಮ್ ಓಪನ್ ಮಾಡಿ ಅಲ್ಲಿ ಕೆ ಎ ವೆಬ್ಸೈಟ್ ಓಪನ್ ಮಾಡಿ ಸ್ಟಾರ್ಟಿಂಗ್ನಾಗ ಬರ್ತದೆ, ಸ್ಟಾರ್ಟಿಂಗ್ ಅಪ್ಡೇಟ್ ಬರ್ತದೆ, ಅಲ್ಲಿ ನೋಡಿರಿ. ಇಲ್ಲಿ ಸ್ಟಾರ್ಟಿಂಗ ಏನು ಕೊಟ್ಟಾರಂದ್ರೆ ಪಶುಪಾಲನಾ ಮತ್ತು ಪಶು ವೈದ್ಯರ ಸೇವಾ ಇಲಾಖೆ ಒಳಗೆ ನೇಮಕಾತಿ ಮಾಡೋದು. ಮೊದಲ ತಾತ್ಕಾಲಿಕ ಲಿಸ್ಟ್ ಬಂದಿತ್ತು, ಈಗ ಅಂತಿಮ ಲಿಸ್ಟ್ ಬಂದದ. ಅಂತಿಮ ಲಿಸ್ಟ್ ಬಂದದ. ಇದು ಅಂತಿಮ ಲಿಸ್ಟ್ ನೋಡಿರಿ, ಇದು ಅಂತಿಮ ಲಿಸ್ಟ್. ಅದ್ರ ಮೇಲೆ ಕ್ಲಿಕ್ ಮಾಡಿರಿ, ನಿಮ್ಮ ಫೈನಲ್ ಲಿಸ್ಟ್ ಬರ್ತದೆ. ಫೈನಲ್ ಸೆಲೆಕ್ಷನ್ ಅದು ಲಿಸ್ಟ್ ಬರ್ತದೆ. ತಾತ್ಕಾಲಿಕ ಲಿಸ್ಟ್ ಒಳಗೆ ಎಷ್ಟು ಬಂದಾರ ಅಷ್ಟು ಫೈನಲ್ ಲಿಸ್ಟಿಗೆ ಅರ್ಹರಾಗ್ಯಾರ ರೀ. ಇಲ್ಲಿ ಸ್ಕೋರ್ ಎಷ್ಟು ನಿಂತದ ನೋಡ್ರಿ, ಅರವತ್ತೆಂಟು ಹೈಯೆಸ್ಟ್ ನಿಂತದ, ಅರವತ್ತೆಂಟು ಪಾಯಿಂಟ್ ಇಪ್ಪತ್ತೈದು ಜಿ ಎಮ್ ಆರ್ ಒಳಗೆ ನಿಂತದ್ರಿ. ಆಲ್ಮೋಸ್ಟ್ ಎಲ್ಲನೂ ಜಿ ಎಮ್ ಆರ್ ನಿಂತದ್ರಿ. ನೀವು ನೋಡ್ಕೋಬೋದು ಯಾರ ಪಾಸ್ ಆಗ್ಯಾರ ಏನೇನು ಎಂಬುದನ್ನು. ಫೈನಲ್ ಲಿಸ್ಟಾಗ ಯಾರು ತಾತ್ಕಾಲಿಕ ಯಾರು ಕೂತಾರಲ್ಲ ಅವರೆಲ್ಲ ಸೆಲೆಕ್ಟ್ ಆಗ್ಯಾರ ನೋಡ್ರಿ. ಸರಿಯಾಗಿ ನೋಡ್ಕೊರಿ. ಟೋಟಲ್ ಎಷ್ಟು ಮಂದಿ ಆಗ್ಯಾರ ಅಂದ್ರೆ ಇಲ್ರಿ ಎರಡು ನೂರ ಹದಿನಾರು ಮಂದಿ ಫೈನಲ್ ಲಿಸ್ಟಿಗೆ ಹೆಸರ್ದವ್ರಿ. Karnataka examination authority final selection list ಇದೆ. ವೆಟ್ರನರಿ ಮತ್ತು ಎನಿಮಲ್ ಹಜ್ ಹಸ್ಬೆಂಡ್ರಿ ಇದು ಕರ್ನಾಟಕ ಪೋಸ್ಟ್ಸ್ ರೀ ಇವೆಲ್ಲ. ಜೂನಿಯರ್ ವೆಟ್ರನರಿ ಇನ್ಸ್ಪೆಕ್ಟರ್ ಇದು ಟು ಟೋಟಲ್ ರೀ. ನೋಡಿರಿ ಸೆಲೆಕ್ಷನ್ ಲಿಸ್ಟ್ ನೋಡಿರಿ ಫೈನಲ್. ಅದರೊಳಗೆ ಯಾರ್ಯಾರು ಅದಾರ ಎಂಬುದನ್ನು ನಿಮ್ಮ ಹೆಸರು ಖಚಿತಪಡಿಸ್ಕೊರಿ. ಎಸ್ ಸಿ ಎಷ್ಟು, ಕ್ಯಾಟಗರಿ ಒನ್ ಒಳಗೆ ಅಷ್ಟು, ಕ್ಯಾಟಗರಿ ಒನ್ ಅಷ್ಟು ವಾರ್ಡನ ಎಲ್ಲ ಅದಾವ. ನೀವು ನೋಡ್ಕೊರಿ, ಎಲ್ಲ ಕಾಸ್ಟನ್ನು ಅದಾವ. ಯಾರ್ಯಾರು ಸೆಲೆಕ್ಷನ್ ಆಗ್ಯಾರಲ್ಲ ಅವ್ರ ಕಾಸ್ಟ ಎಲ್ಲ ಸೇಮ್ ಇರ್ತಾವೆ. ಟೋಟಲ್ ಆಗಿ ಎರಡು ನೂರ ಹದಿನಾರು ಮಂದಿ ಸೆಲೆಕ್ಟ್ ಆಗ್ಯಾರ ಫೈನಲ್ ಲಿಸ್ಟಿಗೆ ರೀ. ನೋಡಿರಿ, ಎರಡು ನೂರ ಹದಿನಾರು ಮಂದಿ. ಅದೇ ರೀತಿ ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಾರೆ, ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ. ನೋಟಿಫೈ ಆಗಿರಿ, ಮೊದಲು ನೋಟಿಫೈ ಆಗಿರಿ, ಸಬ್ಸ್ಕ್ರೈಬ್ ಆಗ ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ. ಇಂಥ ಹೊಸ ಹೊಸ ಅಪ್ಡೇಟ್ಗಾಗಿ ನಾವು ನಿಮ್ಮನ್ನ ತಿಳಿಸ್ತೀವಿ ರೀ. ನೋಟಿಫೈ ಆದ್ರೆ ಅದ್ರೊಳಗೆ ನಾವು ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಬಂದು ಸೇರ್ತದೆ ರೀ ವಿಡಿಯೋ. Thank you all.